Garuda purana ದ ಪ್ರಕಾರ ಒಬ್ಬ ವ್ಯಕ್ತಿ ಮರಣಿಸಿದ ನಂತರ 13 ದಿನಗಳವರೆಗೂ ಅವರ ಆತ್ಮ ಆತನ ಕುಟುಂಬದ ಸುತ್ತಲೇ ಸುತ್ತುತ್ತಿರುತ್ತದೆ. 13 ದಿನಗಳವರೆಗೂ ಈ ಆತ್ಮವು ಲೋಕವನ್ನು ತೊರೆದು ಹೋಗುವುದಿಲ್ಲ. ಮರಣದ ನಂತರ ಆತ್ಮದ ಪರಿಸ್ಥಿತಿ ಏನು? ಆತ್ಮದ ಭಾವನೆ ಹೇಗಿರುತ್ತದೆ? 13 ದಿನಗಳ ಬಳಿಕ ಆತ್ಮ ಎಲ್ಲಿಗೆ ಹೋಗುತ್ತದೆ? ಆತ್ಮ ಪಡುವ ವೇದನೆ ಏನು? ಈ ಎಲ್ಲ ವಿಷಯಗಳನ್ನು ಇಂದಿನ ಈ ವಿಡಿಯೋದಲ್ಲಿ ತಿಳಿಯೋಣ. ಸಾವು ಎಲ್ಲರಿಗೂ ಒಂದಲ್ಲ ಒಂದು ದಿನ ಬರಲೇಬೇಕು. ಇದು ನಿರಾಕರಿಸಲಾಗದಂಥ ಸತ್ಯ. ಒಬ್ಬ ವ್ಯಕ್ತಿ ಮರಣಿಸಿದ ನಂತರ ಅವನ ಆತ್ಮವು ದೇಹದಿಂದ ದೂರಾಗುತ್ತದೆ. ಆ ಸಮಯದಲ್ಲಿ ಆತ್ಮವು ಸ್ವಲ್ಪ ಹೊತ್ತಿನವರೆಗೂ ಪ್ರಜ್ಞಾಹೀನ ಸ್ಥಿತಿಯಲ್ಲಿ ಉಳಿಯುತ್ತದೆ ಎಂದು ಗರುಡ ಪುರಾಣದಲ್ಲಿ ಹೇಳಲಾಗಿದೆ. ಆತ್ಮಕ್ಕೆ ಪ್ರಜ್ಞೆ ಬಂದ ನಂತರವೇ ಅದು ದೇಹದಿಂದ ದೂರಾಗಿರುವ ವಿಷಯ ಅದಕ್ಕೆ ತಿಳಿದು ಬರುತ್ತದೆ. ಬಳಿಕ ಆತ್ಮವು ತನ್ನ ದೇಹ ಹಾಗೂ ಕುಟುಂಬ ಸದಸ್ಯರನ್ನು ನೋಡಿ ಬಹಳ ಕಣ್ಣೀರಾಕುತ್ತದೆ. ತನ್ನ ಸಂಬಂಧಿಕರೊಂದಿಗೆ ಮಾತನಾಡಲು ಬಹಳ ಪ್ರಯತ್ನಿಸುತ್ತದೆ. ಅದು ಸಾಧ್ಯವಾಗದಿದ್ದಾಗ ಮತ್ತೆ ತನ್ನ ದೇಹದೊಳಗೆ ಪ್ರವೇಶಿಸಲು ಒದ್ದಾಡುತ್ತದೆ. ಆದರೆ ಒಂದು ಬಾರಿ ದೇಹದಿಂದ ಹೊರಬಂದ ಆತ್ಮವು ಮತ್ತೆ ಅದೇ ದೇಹದೊಳಗೆ ಪ್ರವೇಶಿಸಲು ಸಾಧ್ಯವಾಗಲ್ಲ. ಇದರ ಬಳಿಕ ಯಮದೂತರು ಅಲ್ಲಿಗೆ ಬಂದು ಆತ್ಮವನ್ನು ಯಮಲೋಕಕ್ಕೆ ಕರೆದುಕೊಂಡು ಹೋಗಿ ಅಲ್ಲಿ ಆ ಆತ್ಮದ ಪಾಪ ಪುಣ್ಯಗಳನ್ನು ಲೆಕ್ಕಿಸಿ ಬಳಿಕ ಆತ್ಮವನ್ನು ಮತ್ತೆ ತನ್ನ ದೇಹದ ಬಳಿ ಕಳಿಸುತ್ತಾರೆ. ಆತ್ಮವನ್ನು ಮತ್ತೆ ಕಳಿಸಲು ಕಾರಣವೇನೆಂದರೆ ಅದು ಕೊನೆಯ ಬಾರಿ ತನ್ನ ಬಂಧು ಮಿತ್ರರು ಅದುವರೆಗೆ ನಿವಾಸವಿದ್ದಂತಹ ದೇಹ, ಹೆಂಡತಿ, ಮಕ್ಕಳು, ಮನೆ, ಮಠ ಎಲ್ಲವನ್ನು ಕಣ್ತುಂಬ ನೋಡಿ ಭೂಲೋಕದಿಂದ ಋಣಮುಕ್ತರಾಗುವುದಕ್ಕೆ ಆತ್ಮವನ್ನು ಪುನಃ ಭೂಲೋಕಕ್ಕೆ ಕಳಿಸಲಾಗುತ್ತದೆ. ಗರುಡ ಪುರಾಣದ ಪ್ರಕಾರ ಸಾವಿನ ನಂತರ ಪ್ರತಿಯೊಬ್ಬ ವ್ಯಕ್ತಿಯು ಆತ್ಮವು 13 ದಿನಗಳ ಕಾಲ ಭೂಲೋಕದಲ್ಲಿ ವಾಸವಿದ್ದು ತನ್ನ ಕುಟುಂಬ ಸದಸ್ಯರು ಕೊಡುವ ಪಿಂಡ ಅಥವಾ ಆಹಾರ ಹಾಗೂ ಪಾನೀಯಗಳನ್ನು ಸೇವಿಸಿ 13 ದಿನಗಳ ನಂತರ ಎಲ್ಲ ವಿಧಿಗಳನ್ನು ಮುಗಿಸಿಕೊಂಡು ಭೂಲೋಕ ತೊರೆಯಲು ಸಿದ್ಧವಾಗುತ್ತದೆ. ಇದೇ ಕಾರಣದಿಂದಲೇ ನಾವು ನಮ್ಮ ಪ್ರೀತಿ ಪಾತ್ರರು ಸತ್ತ ಬಳಿಕ 13 ದಿನಗಳವರೆಗೂ ತಪ್ಪದೇ ಅವರ ಫೋಟೋ ಮುಂದೆ 3 ಬಾರಿಯೂ ಊಟ ನೀಡಿ ನೀರು ಕಡಾಖಂಡಿತವಾಗಿ ಇಡಲೇಬೇಕು. ಇಲ್ಲದಿದ್ದರೆ ತನ್ನನ್ನು ಸತ್ತ ಕೂಡಲೇ ಮರೆತು ಹೋದರೆಂದು ಭಾವಿಸಿ ಆತ್ಮ ಬೇಸರಗೊಂಡು ತನ್ನ ಕುಟುಂಬವನ್ನು ಕ್ಷಪಿಸುತ್ತದೆ. ಆತ್ಮ ತನ್ನ ದೇಹದಿಂದ ದೂರಾಗಿದ್ದಕ್ಕಾಗಿ ಅನುಕ್ಷಣ ಕೊರಗುತ್ತಿರುವುದರಿಂದ ಅದು ಬಹಳನೇ ಸೂಕ್ಷ್ಮವಾಗಿರುತ್ತದೆ. ಆ ಸಮಯದಲ್ಲಿ ನಾವು ಮಾಡುವ ಸಣ್ಣ ತಪ್ಪು ಸಹ ಆತ್ಮಕ್ಕೆ ಬಹಳನೇ ದುಃಖ, ಕೋಪ ಉಂಟು ಮಾಡುತ್ತದೆ. ಆದ್ದರಿಂದ ಆ ವ್ಯಕ್ತಿಯು ಬದುಕಿರುವಾಗ ನಾವು ಅವರನ್ನು ಎಷ್ಟು ಜಾಗರೂಕತೆಯಿಂದ ನೋಡಿಕೊಳ್ಳುತ್ತಿರುತ್ತೇವೋ ಅದಕ್ಕಿಂತಲೂ 100 ಪಟ್ಟು ಜಾಗರೂಕತೆಯಿಂದ ಸತ್ತ ನಂತರ 13 ದಿನಗಳವರೆಗೆ ಅವರ ಆತ್ಮವನ್ನು ನೋಡಿಕೊಳ್ಳಬೇಕು. 12 ದಿನಗಳ ನಂತರ ಈ ಭೂಲೋಕ ತೊರೆಯುವ ಮುನ್ನ ಆತ್ಮವು ಹೆಬ್ಬೆರಳಿರುವ ಗಾತ್ರದಷ್ಟು ರೂಪ ಪಡೆಯುತ್ತದೆ. ಆ ಆತ್ಮವನ್ನು 13 ದಿನದಂದು ಯಮದೂತರು ಯಮಲೋಕಕ್ಕೆ ಕಟ್ಟಿ ಕರೆದೊಯ್ಯುತ್ತಾರೆ. ಯಮಲೋಕದ ಪ್ರಯಾಣವು ಬಹಳನೇ ಕಷ್ಟಕರವಾಗಿರುತ್ತದೆ. ಆ ಮಾರ್ಗದಲ್ಲಿ ವ್ಯಕ್ತಿ ಬದುಕಿರುವಾಗ ಮಾಡಿದ ಕರ್ಮಾನುಸಾರದ ಪರವಾಗಿ ಬಹಳನೇ ಶಿಕ್ಷೆ ಅನುಭವಿಸುತ್ತಾರೆ. ಆ ಆತ್ಮವು 12 ತಿಂಗಳ ಅವಧಿಯಲ್ಲಿ 16 ನಗರಗಳು ಹಾಗೂ ಅದರ ಪಾಪಕ್ಕೆ ತಕ್ಕ ನರಕಗಳನ್ನು ದಾಟಿ ಇಹಲೋಕವನ್ನು ದೊರಕುತ್ತದೆ. ಇನ್ನು ಅತಿಯಾಗಿ ಪಾಪ ಮಾಡಿದವರು ಇತ್ತ ಭೂಲೋಕವೂ ಇಲ್ಲದೆ ಅತ್ತ ಯಮಲೋಕವೂ ಇಲ್ಲದೆ ಪ್ರೇತಲೋಕದಲ್ಲಿ ಅಲೆದಾಡುತ್ತಾರೆ. ಪಾಪವೇ ಮಾಡದೆ ಕೇವಲ ಪುಣ್ಯವೇ ಮಾಡಿರುವವರು ವಿಷ್ಣು ಲೋಕಕ್ಕೆ ಕರೆದೊಯ್ಯಲಾಗುತ್ತದೆ. ಕೆಲವು ಆತ್ಮಗಳು ಬದುಕಿರುವಾಗ ಮಾಡಿರುವ ಪುಣ್ಯ ಕಾರ್ಯಗಳಿಂದ ದೇವಲೋಕ ಅಥವಾ ಪಿತೃಲೋಕದಲ್ಲಿ ಸ್ಥಾನ ಪಡೆದುಕೊಳ್ಳುತ್ತಾರೆ. ಅಂತಹ ಆತ್ಮಗಳು ಪುನರ್ಜನ್ಮ ಪಡೆಯುವವರೆಗೂ ಅಲ್ಲೇ ವಾಸಿಸುತ್ತಿರುತ್ತವೆ. ಚಂದ್ರನ ಮೇಲಿರುವ ಮತ್ತೊಂದು ಲೋಕವೇ ಪಿತೃಲೋಕ. ಮರಣದ ನಂತರ ಯಮದೂತರು ಆತ್ಮವನ್ನು ಯಮಲೋಕಕ್ಕೆ ಕರೆದೊಯ್ಯುವಾಗ ಒಂದು ದಿನದಲ್ಲಿ 16,000 ಕಿಲೋಮೀಟರ್ಗಳಷ್ಟು ಆತ್ಮವನ್ನು ಚಿತ್ರಹಿಂಸೆ ಕೊಡುತ್ತಾ ಓಡಿಸುತ್ತಾರಂತೆ. ಅದೇ ಕಾರಣದಿಂದಲೇ ಪಿಂಡ ಪ್ರದಾನ ಹಾಗೂ ಬ್ರಾಹ್ಮಣರಿಗೆ ಅನ್ನದಾನ ಮಾಡಲೇಬೇಕು. ವ್ಯಕ್ತಿ ಮರಣಿಸಿದ ಒಂದು ವರ್ಷದವರೆಗೂ ಪ್ರತಿ ತಿಂಗಳು ಅವರು ಸತ್ತ ದಿನದಂದು ತಿಥಿ ಆಚರಿಸಬೇಕು. ತಿಥಿ ಎಂದು ಕೂಡಲೇ ಆಡಂಬರವಾಗಿ ಮಾಡುವ ಅವಶ್ಯಕತೆ ಇಲ್ಲ. ನಿಮ್ಮ ಮನೆಯಲ್ಲಿರುವ ಮಾಡಿದ ಆಹಾರವನ್ನು ನಿಮ್ಮ ಪ್ರೀತಿ ಪಾತ್ರರು ಫೋಟೋ ಮುಂದೆ ಸ್ವಲ್ಪ ಇಟ್ಟರೆ ಸಾಕು. ಹೀಗೆ ಮಾಡುವುದರಿಂದ ಆ ಆತ್ಮಕ್ಕೆ ಶಕ್ತಿ ಹೆಚ್ಚಾಗಿ ಯಮದೂತರು ಕೊಡುವ ಶಿಕ್ಷೆಯನ್ನು ತಡೆದುಕೊಳ್ಳುತ್ತದೆ. ಇಲ್ಲದಿದ್ದರೆ ಆತ್ಮವು ಒಂದು ಕಡೆ ಹಸಿವಿನಿಂದ ನರಳುತ್ತಾ ಒಂದೆಡೆ ದಿನಕ್ಕೆ 16,000 ಕಿಲೋಮೀಟರ್ಗಳು ಓಡುತ್ತಾ ಮತ್ತೊಂದು ಕಡೆ ಯಮದೂತರ ಚಿತ್ರಹಿಂಸೆ ಅನುಭವಿಸಬೇಕಾಗುತ್ತದೆ. ಈ ರೀತಿ ಯಾವ ಕುಟುಂಬದವರು ಮಾಡುವುದಿಲ್ಲವೋ ಅವರು ಕುಟುಂಬ ಸದಸ್ಯರ ಶಾಪ ಹಾಗೂ ಪಿತೃದೋಷ ಅನುಭವಿಸಲೇಬೇಕಾಗುತ್ತದೆ.
ನೋಡಿದ್ರಲ್ಲ ಸ್ನೇಹಿತರೆ, ಆತ್ಮ ಪಡುವ ವೇದನೆ ಏನೆಂದು ಗೊತ್ತಾಯಿತಲ್ವಾ? ಹಾಗಾಗಿ ನೀವು ಆ ತಪ್ಪನ್ನು ಎಂದಿಗೂ ಮಾಡಬೇಡಿ. ಮತ್ತೊಂದು ಆ ಆಸಕ್ತಿಕರ ವಿಷಯದೊಂದಿಗೆ ಪುನಃ ಭೇಟಿಯಾಗೋಣ. ಮತ್ತೆ ಸಿಗ್ತೀನಿ ಸ್ನೇಹಿತರೆ, ಬಾಯ್. ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಪ್ರೆಸ್ ಮಾಡಿ, ಇದನ್ನ ಹೊಸ ವೀಡಿಯೋಕ್ಕೆ ನೋಟಿಫಿಕೇಷನ್ ಬರುತ್ತೆ, ತಕ್ಷಣ ನೋಡ್ಬೋದು. ಮತ್ತೆ ಸಿಗ್ತೀನಿ ಸ್ನೇಹಿತರೆ, ಬಾಯ್.